Ungel. ಜಮಖಂಡಿ ನಗರದಲ್ಲಿ ನೂತನ ಅರ್ಬನ್ ಬ್ಯಾಂಕ್ ಉದ್ಘಾಟನಾ ಸಮಾರಂಭಕ್ಕೆ ಏಪ್ರಿಲ್ ಎರಡರಂದು ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಆಗಮಿಸುವುದಿಲ್ಲ ಎಂಬ ಸುಳ್ಳು ಸುದ್ದಿ ಜಮಖಂಡಿ ತಾಲೂಕಿನ ಜನರಲ್ಲಿ ಮೂಡಿದೆ ಜಮಖಂಡಿ ನಗರದ ಐತಿಹಾಸಿಕ ಪೋಲೋ ಮೈದಾನದಲ್ಲಿ ನಡೆದ ಪೂರ್ವಭಾವಿ ಸಭೆಯ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಖಂಡಿತವಾಗಿಯೂ ನೂತನ ವಾಗಿ ನಿರ್ಮಿಸಿದ ಚಮಖಂಡಿ ಅರ್ಬನ್ ಬ್ಯಾಂಕ್ ಉದ್ಘಾಟನಾ ಸಮಾರಂಭಕ್ಕೆ ಬರುತ್ತಾರೆ ಬೆಂಗಳೂರಿನಿಂದ ಬೆಳಗ್ಗೆ ಹತ್ತು ಗಂಟೆಗೆ ವಿಮಾನ ನಿಲ್ದಾಣದ ಮೂಲಕ ಆಗಮಿಸಿ ಅಲ್ಲಿಂದ ಹೆಲಿಕಾಪ್ಟರ್ ಮೂಲಕ ಚಮಖಂಡಿ ನಗರಕ್ಕೆ ಹನ್ನೊಂದು ಗಂಟೆಗೆ ಆಗಮಿಸಿ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಮುಗಿದ ತಕ್ಷಣ ವಿಶೇಷ ವಿಮಾನದ ಮೂಲಕ ದೆಹಲಿಗೆ ತೆರಳಲಿದ್ದಾರೆ ಡಿ ಕೆ ಶಿವಕುಮಾರ್ ಅವರು ಬರೋದಿಲ್ಲ ಎಂಬ ಗೊಂದಲ ಸೃಷ್ಟಿಯಾಗಿದ್ದು ಅದು ಸುಳ್ಳು ಸುದ್ದಿ ಎಂಬ ಹರಡಿದೆ ಡಿ ಕೆ ಸಿ ಅವರು ಖಂಡಿತವಾಗಿ ಬರುತ್ತಾರೆ ನೂತನ ಅರ್ಬನ್ ಬ್ಯಾಂಕ್ ಉದ್ಘಾಟನಾ ಸಮಾರಂಭದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಸೇರುವ ನಿರೀಕ್ಷೆ ಇದೆ ಮಹಿಳೆಯರಿಗೆ ಹಾಗೂ ಪುರುಷರಿಗೆ ವಿಶೇಷ ಆಸನಗಳ ಸೇವೆಯನ್ನು ಮಾಡಲಾಗಿದೆ ಇದೇ ಸಂದರ್ಭದಲ್ಲಿ ಡಾಕ್ಟರ್ ಉಮೇಶ್ ಮಾಬಳಶೆಟ್ಟಿ ಕಿರಣ್ ಪಿಸಾಳ್ ಮಾತನಾಡಿದರು ಉಪಾಧ್ಯಕ್ಷರಾದ ಮಾಮೂನ್ ರಶೀದ್ ಪಾರತ್ನಿ ನಿರ್ದೇಶಕರಾದ ಅಪ್ಪ ಮಣಗುಳಿ ಬಸವರಾಜ್ ಮಠಪತಿ ಪ್ರಭುಲಿಂಗ ಚನ್ವಾಡ್ ನಂದ್ಯಪ್ಪ ತಳವಾರ್ ದರಪ್ಪ ತೇಲಿ ಕಾಡಪ್ಪ ಮಾಳಿ ಕುರುಲಿಂಗಪ್ಪ ನ್ ನ್ಯಾಮಗೌಡ ಗಿರೀಶ್ ಬಾಂಗಿ ಸೇರಿದಂತೆ ಪಂಡಿತಪ್ಪ ಚುಲುಪಿ ಚೌಧರಿ ಆ ಪಾರಿ ನಂದಗಾಂವ ಸಂದೀಪ್ ಹುಲ್ಲಾಳ್ಕರ್ ಸಂದೀಪ್ ಬೆಳಗಲಿ ಸೇರಿದಂತೆ ಅನೇಕರು ಸುದ್ದಿಗೋಷ್ಠಿಯಲ್ಲಿ ಇದ್ರು ವರದಿ ರವಿ ದೊಡಮನಿ ಜೊತೆಗೆ ನಾನು ನಾನಿದ್ದೆ ಅವ್ರಿಗೆ ಇಲ್ಲಿಗೆ ಬರದೇ ಇರದ ಇಲ್ಲಿ ಯಾವುದೇ ಕಾರಣಕ್ಕೂ ಬರಲಾರದಂತ ಸಂದರ್ಭ ಇದ್ರು ಕೂಡ ಜಮಖಂಡಿ ಕಾರ್ಯಕ್ರಮವನ್ನು ನಾನು ತಪ್ಪಿಸಬಾರದು ಕಳೆದ ಏಳು ತಿಂಗಳಿಂದ ಜಮಖಂಡಿ ಅರ್ಬನ್ ಬ್ಯಾಂಕ್ನವ್ರು ನನ್ನ ಸಂಬಂಧ ಕಾಯಕತ್ತಾರ ಈ ಕಾರ್ಯಕ್ರಮ ಯಾವುದೇ ಕಾರಣಕ್ಕೂ ತಪ್ಪಿಸಬಾರ್ದು ಅಂತ ಹೇಳಿ ಇಲ್ಲಿ ಟೂರ್ ಪ್ರೋಗ್ರಾಮ್ ಫಿಕ್ಸ್ ಮಾಡಿಕೊಂಡು ಪ್ರೈವೇಟ್ ಫ್ಲೈಟ್ ಗಳನ್ನ ಕೂಡ ಅರೇಂಜ್ ಮಾಡಿಕೊಂಡು ಎಲ್ಲಾನು ಕೂಡ ಅವರೇ ಪೇ ಮಾಡಿ ಯಾವುದು ಕೂಡ ನಮ್ಮ ಬ್ಯಾಂಕಿಗಾಗ್ಲಿ ನಮಗಾಗ್ಲಿ ಯಾವುದು ಕೂಡ ಭಾರ ಮಾಡಿಲ್ಲ ಅವರೇ ಪೇ ಮಾಡಿ ಇಲ್ಲಿವರೆಗೆ ಬಂದು ನಮ್ಮೆಲ್ಲರನ್ನ ನೋಡಿ ನಮ್ಮ ಬ್ಯಾಂಕಿನ ಕುರಿತಾಗಿ ಮಾತನಾಡ್ಲಿ ಹೋಗ್ಬೇಕು ಅಂತಕ್ಕಂತ ಒಂದು ಇಚ್ಛಾಶಕ್ತಿಯನ್ನು ಇಟ್ಕೊಂಡು ಬರ್ತಾ ಇದ್ದಾರೆ ಅದರ ಜೊತೆಗೆ ಎಲ್ಲಾ ಮಿನಿಸ್ಟರ್ ಗಳ ನು ಈಗಾಗ್ಲೆ ಬಂದಿದೆ ನೀವು ನಿಮ್ಮೆಲ್ಲರಿಗೂ ಕೂಡ ಗಮನಕ್ಕೆ ಇರ್ತೈತಿ ಅದರ ಪ್ರತಿಯೊಂದು ಟಿ ಪಿ ಕಾಪಿಗಳನ್ನ ತಮಗೆ ಮುಟ್ಟಸ್ತೀವಿ ನಾವ್ ಕರೆದಿರತಕ್ಕಂತ ಉದ್ದೇಶ ಜನರಲ್ಲಿ ಡೆಲ್ಲಿ ಪ್ರೋಗ್ರಾಮ್ ಫಿಕ್ಸ್ ಆಗಿರೋದ್ರಿಂದ ಜಮಖಂಡಿ ಕಾರ್ಯಕ್ರಮಕ್ಕೆ ಡಿ ಕೆ ಸಾಹೇಬ್ರ ಬರುವುದಿಲ್ಲ ಅನ್ನೋ ಅಂತದ್ದು ಸೇರ್ಕೊಂಡಿದೆ ಅದನ್ನ ನೀವು ಸ್ಪಷ್ಟವಾಗಿ ಮಾಹಿತಿ ಮುಟ್ಟಿಸ್ಬೇಕು ಜಮ್ಖಂಡಿಗೆ ಬಂದು ಓ ಸನ್ಮಾನ್ಯ ಶ್ರೀ ಉಪಮುಖ್ಯಮಂತ್ರಿಗಳು ಜಮಖಂಡಿಗೆ ಬಂದು ದೆಹಲಿಗೆ ಹೋಗ್ತಾ ಇದಾರೆ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಮುಟ್ಟಿಸ್ಬೇಕು ನೀವೆಲ್ಲರೂ ಕೂಡ ಅದನ್ನ ಕೆಲಸ ಮಾಡ್ತೀರಿ ಅಂತಕ್ಕಂತ ವಿಶ್ವಾಸ ಕೂಡ ನನಗಿದೆ ಮತ್ತು ಇದೆಲ್ಲ ಅರೇಂಜ್ಮೆಂಟ್ ಕುರ್ತಾಗಿಯೇನು ನೀವು ನೋಡಿರಿ ಸಾಕಷ್ಟು ಇದ್ರ ಬಗ್ಗೆ ಕೂಡ ನಾನು ಹೇಳುವಂತ ಅವಶ್ಯಕತೆ ಇಲ್ಲ ಇದ್ರ ಬಗ್ಗೆ ಕೂಡ ನೀವೆಲ್ಲನು ಕೂಡ ವಿಸ್ತಾರವಾಗಿ ಬರಿಬೇಕು ಅವ್ರ ಟೈಮಿಂಗ್ಸ್ ಯಾವ ರೀತಿ ಆಗಿದೆ ಅಂದ್ರ ಬೆಳಗ್ಗೆ ಒಂಬತ್ ಗಂಟೆಗೆ ಎಚ್ ಎಲ್ ಬೆಂಗ್ಳೂರ್ ಇಂದ ಬೈ ಸ್ಪೆಷಲ್ ಫ್ಲೈಟ್ ದಿಂದ ಬರ್ತಾರ ಅಲ್ಲಿಂದ ಹತ್ತು ಗಂಟೆಗೆ ಬೆಳಗಾವಿ ಏರ್ಪೋರ್ಟ್ ಬೆಳಗಾವಿ ಹತ್ತು ಹದಿನೈದಕ್ಕೆ ಬೆಳಗಾವಿ ಡಿಪಾರ್ಚರ್ ಏರ್ಪೋರ್ಟ್ ಬೆಳಗಾವಿ ಬೈ ಹೆಲಿಕಾಪ್ಟರ್ ಹತ್ತು ನಲ್ವತ್ತೈದಕ್ಕೆ ಜಮಖಂಡಿ ಹೆಚ್ಚು ಕಡಿಮೆ ಹನ್ನೊಂದು ಗಂಟೆ ಜಮಖಂಡಿ ಬರ್ಬೋದು ಅವರು ಹತ್ತು ಹತ್ತು ಹತ್ತುವರೆಯಿಂದ ಹನ್ನೊಂದು ಗಂಟೆಗೆ ಜಮಖಂಡಿಗೆ ಬರ್ತಾರೆ ಅಲ್ಲಿಂದ ಅವ್ರ ಟಿ ಪಿ ಪ್ರಕಾರ ಇನೋಗ್ರೇಷನ್ ಹನ್ನೊಂದು ಗಂಟೆಗೆ ಇನೋಗ್ರೇಷನ್ ಸೆರೆಮನಿ ಆಫ್ ದ ನ್ಯೂ ಆಫೀಸ್ ಬಿಲ್ಡಿಂಗ್ ಆಫ್ ಜಮಖಂಡಿ ಅರ್ಬನ್ ಕೋಪ್ರೇಟಿವ್ ಬ್ಯಾಂಕ್ ಜಮಖಂಡಿ ನೆಕ್ಸ್ಟ್ ಎರಡು ಗಂಟೆ ಜಮಖಂಡಿಯಿಂದ ಡಿಪಾರ್ಚರ್ ಎರಡು ಗಂಟೆವರೆಗೂ ಹನ್ನೊಂದು ಗಂಟೆಗೆ ಬಂದು ಎರಡು ಗಂಟೆವರೆಗೂ ಜಮಖಂಡಿಯಲ್ಲಿ ನಮಗೆ ಸಮಯ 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 ಅವಕಾಶ ಕೊಟ್ಟಾರ ಮತ್ತು ಎರಡು ಗಂಟೆ ನಂತರ ಅವರು ಯಥಾಸ್ಥಿತಿ ಹುಬ್ಳಿಗೆ ಹೋಗಿ ಅಲ್ಲಿಂದ ಡೆಲ್ಲಿ ಪ್ರೋಗ್ರಾಮ್ ಐತಿ ಆ ಪ್ರೋಗ್ರಾಮಿಗೆ ಅಟೆಂಡ್ ಅವರು ಕೇವಲ ಜಮಖಂಡಿಯ ಒಂದೇ ಒಂದು ಕಾರ್ಯಕ್ರಮಕ್ಕಾಗಿ ನಮ್ಮ ಅರ್ಬನ್ ಬ್ಯಾಂಕು ಮತ್ತು ಜಮಖಂಡಿಯ ಜನತೆಯ ಒಂದು ಪ್ರೀತಿಗಾಗಿ ದೆಹಲಿ ಕಾರ್ಯಕ್ರಮವನ್ನು ಒಂದೂವರೆ ಗಂಟೆ ಸಿ ಎಂ ಪ್ರೋಗ್ರಾಮ್ ಮತ್ತು ಹಲವಾರು ಮಿನಿಸ್ಟರ್ಗಳ ಕಾರ್ಯಕ್ರಮವನ್ನು ಒಂದೂವರೆ ಗಂಟೆ ಮುಂದೆ ಹಾಕಿಸಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥದ್ದು ನಮ್ಮೆಲ್ರಿಗೂ ಕೂಡ ಹೆಮ್ಮೆ ಪಡುವಂತ ವಿಷಯ ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ನಿಮ್ಮೆಲ್ಲರ ಮುಂದೆ ತಿಳಿಸ್ಲಿಕ್ಕೆ ಬಯಸ್ತೇನೆ ದೆಹಲಿ ಕಾರ್ಯಕ್ರಮ ಆಕ್ಚುಲಿ ಆಗಿರ್ತಕ್ಕಂಥದ್ದು ಆರೂವರೆಗೆ ಆದ್ರ ಡಿ ಕೆ ಅದನ್ನ ಏಳುವರೆಗೆ ಮಾಡಿ ಗೆ ನಿನ್ನೆ ಖುದ್ದಾಗಿ ಗೆ ಮಾತಾಡಿ ಸರಿ ಇಲ್ಲ ನಾನು ಒಂದ್ ಗಂಟೆ ಲೇಟ್ ಆಗಿ ಬರತ್ತೇನೆ ನೀವು ಕೂಡ ಒಂದ್ ಗಂಟೆ ಲೇಟ್ ಆಗಿ ಹೋಗ್ರಿ ಅಂತೇಳಿ ನಾನು ಮುಂದೆನೇ ಫೋನ್ ಮಾಡಿ ಹೇಳಿದ್ರು ಅದರದ್ದು ಎಲ್ಲಾ ಫ್ಲೈಟ್ ಅರೇಂಜ್ಮೆಂಟ್ ಸ್ಪೆಷಲ್ ಫ್ಲೈಟ್ ಎಲ್ಲಾನು ಫೈನಲೈಸ್ ಮ್ಯಾಗ್ ಇವತ್ತು ಡಿಪಿ ಡಿಪಿ ಟಿ ಬಂದೈತಿ ಅದ್ರ ಕಾಪಿ ಎಲ್ಲಾರ್ಗು ನಿಮಗೆ ಕೊಡ್ತಾರೆ ಇದನ್ನ ಗೊಂದಲ ಜನರ ತಲೆಯೊಳಗೆ ಒಂದು ತೆಗಿಯುವ ರೀತಿಯಲ್ಲಿ ನೀವು ಸುದ್ದಿಯನ್ನ ಪ್ರಸಾರ ಮಾಡ್ರಿ ನಮಸ್ಕಾರ